ತಯಾರಿದ್ದಾರೆ. ಯಾರು ಹೇಳಿ? ಯಾರು? diyahegde. ಜೋರಾದ ಚಪ್ಪಾಳೆಯೊಂದಿಗೆ.
Check hello hello. ಎಲ್ರಿಗೂ ನಮಸ್ಕಾರ. ಭಾವ ತುಂಬಿದ ರಾಗ, ಭಾವ ತುಂಬಿದ ಸಂಬಂಧ, ಭಾವ ತುಂಬಿದ ಬದುಕು, ಇದೆಲ್ಲ ಪರಿಪೂರ್ಣ. ಹಾಗೆ ಈ ಭಾವರಾಗ ಸುಗಮ ಗಾನಾಮೃತ ಕೂಡಿದ, ಇದರಿಂದ ಕೂಡಿದಂಥ ಈ ವಿಶ್ವ ಹವ್ಯಕ ಸಮ್ಮೇಳನ ಕೂಡ ಅರ್ಥಪೂರ್ಣ. ನಮ್ಮೆಲ್ಲರ ಭಾವನೆಯನ್ನು ಬೆಸೆಯುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಈ ಭಾವರಾಗ ಕಾರ್ಯಕ್ರಮ. ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ಅಖಿಲ ಹವ್ಯಕ ಮಹಾಸಭಕ್ಕೆ ಭಾವಪೂರ್ಣ ಧನ್ಯವಾದಗಳು. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಲೋಕ ಕಲ್ಯಾಣಕ್ಕಾಗಿ, ಜಗದ ಉದ್ಧಾರಕ್ಕಾಗಿ ಅವತಾರವನ್ನು ತಾಳಿದ ಮಹಾಪುರುಷ ಆ ಶ್ರೀಕೃಷ್ಣ ಪರಮಾತ್ಮ. ಅವನ ಬಾಲಲೀಲೆನೇ ಒಂಥರ ಚಂದ, ಮನಮೋಹಕ. ಕಿರುಬೆರಳಲ್ಲಿ ಗೋವರ್ಧನ ಗಿರಿಯನ್ನು ಎತ್ತಿದ್ದು, ಕೊಳಲಿನ ನಾದ, ಮತ್ತು ಕಾಳಿಂಗ ಮರ್ದನ, ಮತ್ತು ಎಲ್ಲದಕ್ಕಿಂತ ಖುಷಿ ಕೊಡೋದು ಅಂದರೆ ಆ ತುಂಟತನ, ಬೆಣ್ಣೆ ಕದಿಯೋದು. ತಾನೇ ಬೆಣ್ಣೆ ಕತ್ಕೊಂಡು ಎಲ್ಲರೂ ಸೇರಿ ನನ್ನ ಬಾಯಿಗೆ ಬೆಣ್ಣೆ ಮೆತ್ತಿದ ಅಂತ ಹೇಳೋ ಅಂಥ ಒಂದು ತುಂಟತನದ ಭಾವನೆಯನ್ನು ಈಗ ಒಂದು ನಾನು ಹಾಡ್ತಾ ಇರೋ ಹಾಡಲ್ಲಿ ಅದು ತುಂಬ ಅದ್ಭುತವಾಗಿ ಮೂಡಿ ಬಂದು. ಈಗ ಒಂದು ಬೆಣ್ಣೆ ಕೃಷ್ಣನ ಒಂದು ಗೀತೆ. ಅಮ್ಮ ನಾನು ದೇವರಾಣೆ, ಬೆಣ್ಣೆ ಕದ್ದಿಲ್ಲಮ್ಮ, ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ. ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ. ಒಂದ್ ಜೋರ ಚಪ್ಪಾಳೆ ಬರ್ಲಕ್ಕ. ನೀನೇ ನೋಡು ಬೆಣ್ಣೆಗಳಿಗೆ ಸೋರಿನ ನಿಲುವಲ್ಲಿ, ನೀನೇ ನೋಡು ಬೆಣ್ಣೆಗಳಿಗೆ ಸೋರಿನ ನಿಲುವಲ್ಲಿ. ಹೇಗೆ ತಾನೆ ತೆಗೆಯಲಿ ಅಮ್ಮ, ಹೇಗೆ ತಾನೆ ತೆಗೆಯಲಿ ಅಮ್ಮ ನನ್ನ ಪುಟ್ಟ ಕೈಗಳಲ್ಲಿ. ಅಮ್ಮ ನಾನು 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 ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ. ಶ್ಯಾಮ ಹೇಳಿದ ಶ್ಯಾಮ ಹೇಳಿದ ಬೆಣ್ಣೆ ಮೆತ್ತಿದ ತನ್ನ ಬಾಯಿ ಒರೆಸುತ್ತ, ಶ್ಯಾಮ ಹೇಳಿದ ಮೆತ್ತಿದ ತನ್ನ ಬಾಯಿ ಒರೆಸುತ್ತ, ಬೆಣ್ಣೆ ಮೆತ್ತಿದ ಕೈಯ, ಬೆಣ್ಣೆ ಮೆತ್ತಿದ ಕೈಯ ಬೆನ್ನ ಹಿಂದೆ ಮರೆಸುತ್ತ. ಅಮ್ಮ ನಾನು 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 ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ ಹೋಯ್, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ. ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ ಹೋಯ್, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ, ಬೆಣ್ಣೆ ಕದಿಲ್ಲಮ್ಮ, ಬೆಣ್ಣೆ ಕದಿಲ್ಲಮ್ಮ. Thank you, thank you. ಇವತ್ತು ಹವ್ಯಕರ ಈ ಒಂದು ಕಾರ್ಯಕ್ರಮ ನಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳ್ತಿ. ಈ ಕಾರ್ಯಕ್ರಮಕ್ಕೆ ಬಂದು ರಾಶಿ ಖುಷಿ ಆಯಿತು. ಇಲ್ಲಿ ನಂಗೆ ಹಾಡೋದಕ್ಕೆ, ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅಖಿಲ ಹವ್ಯಕ ಮಹಾಸಭಾದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ಹಾಡು ನಿಮಗೆ ಇಷ್ಟು ಚಂದ ಕೇಳೋಕು ಅಂತಂದರೆ ಮೇನ್ ನಮ್ಮ ಬ್ಯಾಕ್ ಬೋನ್ ಅಂದರೆ ಬ್ಯಾಂಡ್ ಅವರು. ಸೊ ಎಲ್ಲ ಬ್ಯಾಂಡಿನ ಎಲ್ರಿಗೂ ಕೂಡ thank you, thank you so much. ಮತ್ತು ಈ ವೇದಿಕೆ ಮೇಲೆ ಹಾಡಿದ ಎಲ್ಲ ಹಿರಿಯ ಕಲಾವಿದರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಂಗನು ಚಪ್ಪಾಳೆ ಕೊಟ್ಟು ನಂಗೆ ಚಪ್ಪಾಳೆ ಕೊಟ್ಟು ನಂಗೆ ಎಲ್ಲ ಕಲಾವಿದರನ್ನ ಪ್ರೋತ್ಸಾಹಿಸಿದ್ದಿ. ನಿಂಗಕ್ಕೂ thank you, thank you so much, thank you.
ನನ್ನ ಕೆಲಸ ಎಲ್ಲ ಮುಗೀತು, ನನ್ನ ಕೆಲಸ ಮಾಡಿಬಿಟ್ಟೆ ನೀನೆ. ಆಕ್ಚುಲಿ ಹೌದು, ನಮ್ಮ ಈ ಭಾವ ಸಂಗಮ ಕಾರ್ಯಕ್ರಮದ ಅದ್ಭುತ ಯಶಸ್ಸಿಗೆ ಕಾರಣರಾದಂತಹ ಎಲ್ಲ ಕಲಾವಿದರನ್ನ ನಾವು ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸುವ ಮೂಲಕ ಅವರಿಗೆ ನಾವು ಧನ್ಯವಾದವನ್ನು ಹೇಳುವ ಹೊತ್ತು. ಅದಕ್ಕಾಗಿ ನಮ್ಮ ಜೊತೆ ನಮ್ಮ ಮಹಾಸಭಾದ ಅಧ್ಯಕ್ಷರಾದಂತಹ ಡಾಕ್ಟರ್ ಗಿರಿಧರ್ ಕಜೆ ಅವರಿದ್ದಾರೆ, ಹಾಗೇನೆ ಗೌರವಾಧ್ಯಕ್ಷರಾದಂತಹ ವಿಶ್ವೇಶ್ವರ ಹೆಗಡೆ ಕಾ ಕಾಗೇರಿ ಅವರಿದ್ದಾರೆ, diyahegde, ಹಾಗೇನೆ ಗಾಯಕಿಯರಾದಂತಹ.